ನಮಸ್ಕಾರ ವೀಕ್ಷಕರೇ. ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ ಭಾರತ ದೇಶದಲ್ಲಿ ಮಹಾಕುಂಭ ಮೇಳ ಶುರುವಾಗ್ತಾ ಇದೆ. ಜನವರಿ ಹದಿನಾಲ್ಕನೇ ತಾರೀಕಿಂದ ಫೆಬ್ರವರಿ ಇಪ್ಪತ್ತಾರನೇ ತಾರೀಕುವರೆಗೂ ನಡೀತಾ ಇರೋ ಈ ಮಹಾಕುಂಭ ಮೇಳದಲ್ಲಿ ನಲವತ್ತರಿಂದ ಐವತ್ತು ಕೋಟಿ ಜನರು ಭಾಗವಹಿಸ್ತಾರೆ ಅಂತ ಹೇಳಿದ್ದಾರೆ. ಈ ಮಹಾಕುಂಭ ಮೇಳ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ದೇವತೆಗಳು ಮತ್ತು ರಾಕ್ಷಸರು ಸಮುದ್ರ ಮಂಥನ ಮಾಡ್ಬೇಕಾದ್ರೆ ಹಲವಾರು ವಸ್ತುಗಳು ಅದರಿಂದ ಹೊರಗಡೆ ಬಂತು. ಅದರಲ್ಲಿ ಪ್ರಮುಖವಾಗಿ ಹೊರಬಂದದ್ದು ಅಮೃತ ಕಳಸ. ಈ ಅಮೃತ ಕಳಶವನ್ನ ದೇವತೆಗಳು ಹನ್ನೆರಡು ದಿನಗಳ ಕಾಲ ರಾಕ್ಷಸರಿಂದ ರಕ್ಷಣೆ ಮಾಡ್ಕೊಳ್ಳೋಕೆ ಓಡಾಡ್ತಾ ಇರ್ತಾರಂತೆ. ಆಗ ಆ ಸೆಣಸಾಟದಲ್ಲಿ ಕೆಲವು ಹನಿಗಳು ನಾಲ್ಕು ಪ್ರಮುಖ ಕ್ಷೇತ್ರಗಳಲ್ಲಿ ಬಿತ್ತಂತೆ. ಒಂದು ಹರಿದ್ವಾರ, ಎರಡನೇದು ಪ್ರಯಾಗ್ರಾಜ, ಮೂರನೇದು ಉಜ್ಜಯಿನಿ ಮತ್ತು ನಾಲ್ಕನೇದು ನಾಸಿಕ. ಈ ಒಂದು ನಾಲ್ಕು ಹನಿಗಳು ಬಿದ್ದ ಜಾಗದಲ್ಲಿ ಪ್ರತಿ ಆರು ವರ್ಷಕ್ಕೊಮ್ಮೆ ಅರ್ಧ ಕುಂಭ, ಹನ್ನೆರಡು ವರ್ಷಕ್ಕೊಮ್ಮೆ ಪೂರ್ಣಕುಂಭ ಮತ್ತು ಹನ್ನೆರಡು ಇಂಟು ಹನ್ನೆರಡು ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಮಹಾಕುಂಭ ಆಯೋಜಿಸ್ತಾರೆ. ಅರ್ಧ ಕುಂಭ ಅಂದರೆ ನಾನು ಆಗಲೇ ಹೇಳಿದಾಗೆ ಆರು ವರ್ಷಕ್ಕೊಮ್ಮೆ ಮಾಡುವಂಥದ್ದು. ಪೂರ್ಣ ಕುಂಭ ಹನ್ನೆರಡು ವರ್ಷ. ಯಾಕೆ ಹನ್ನೆರಡೇ ವರ್ಷ ಅಂದರೆ ದೇವತೆಗಳು ಹನ್ನೆರಡು ದಿನ ಆ ಒಂದು ಕಳಶವನ್ನ ಸುರಕ್ಷತೆ ಮಾಡೋಕ್ಕೆ ಓಡಾಡ್ತಾ ಇದ್ರು. ಸೊ ದೇವತೆಗಳ ಒಂದು ದಿನ ನಮಗೆ ಒಂದು ವರ್ಷದ ಸಮಾನ. ಸೊ ಹನ್ನೆರಡು ದಿನ ಅವ್ರದ್ದು ನಮಗೆ ಹನ್ನೆರಡು ವರ್ಷಗಳಾಗತ್ತೆ. ಆ್ಯಂಡ್ ಈ ಹನ್ನೆರಡು ವರ್ಷಗಳು ಹನ್ನೆರಡು ಬಾರಿ ಪೂರ್ಣ ಆದಾಗ ಬರುವುದೇ ಮಹಾಕುಂಭಮೇಳ. ಈ ಸಾರಿ ಈ ಒಂದು ಮಹಾಕುಂಭಮೇಳ ಪ್ರಯಾಗ್ರಾಜದಲ್ಲಿ ನಡೀತಾ ಇದೆ. ಇನ್ನು ಈ ಮುಖ್ಯವಾದ ಕೆಲವೊಂದು ನಿರ್ದಿಷ್ಟವಾದ ನಕ್ಷತ್ರ ಮತ್ತು ದಿನಗಳಲ್ಲಿ ಮಾಡುವಂತಹ ಸ್ನಾನದಲ್ಲಿ ಹಲವಾರು ಸಿದ್ಧಿಗಳು ಪ್ರಾಪ್ತಿಯಾಗತ್ತೆ ಅಂತ ಸಾಧು ಸಂತರು, ಅಘೋರಿಗಳು ಮತ್ತು ಆಧ್ಯಾತ್ಮಿಕವಾಗಿ ನಂಬಿಕೆ ಇರೋರು ಇದನ್ನು ಆಚರಣೆ ಮಾಡ್ತಾರೆ. ಅದರಲ್ಲಿ ಕೆಲವೊಂದು ಸಂಕ್ರಾಂತಿಯ ದಿನ ನಡೆಯುವಂತಹ ಒಂದು ಸ್ನಾನ ಇರಬಹುದು, ಬಸಂತ ಪಂಚಮಿಯ ಸ್ನಾನ ಇರಬಹುದು, ಮಹಾಶಿವರಾತ್ರಿಯ ಸ್ನಾನ ಇರಬಹುದು, ಮೌನಿ ಅಮಾವಾಸ್ಯೆಯ ಸ್ನಾನ ಇರಬಹುದು. ಹೀಗೆ ಈ ವಿಶೇಷ ದಿನಗಳನ್ನು ಹೊರತುಪಡಿಸಿಯೂ ಕೂಡ ಆ ಅಷ್ಟೂ ದಿನಗಳ ಕಾಲ ಕೋಟ್ಯಾಂತರ ಜನ ಬಂದು ಆ ಒಂದು ಪುಷ್ಕರದಲ್ಲಿ ತ್ರಿವೇಣಿ ಸಂಗಮದಲ್ಲಿ, ಅಂದರೆ ಗಂಗಾ, ಯಮುನೆ ಮತ್ತು ಗುಪ್ತವಾಗಿ ಹರಿಯುವಂತಹ ಸರಸ್ವತಿಯ ಸಂಗಮದಲ್ಲಿ ತನ್ನ ಎಲ್ಲ ಪಾಪಗಳನ್ನು ಆ ಜಗನ್ಮಾತೆ ನೀರಿನ ರೂಪದಲ್ಲಿರುವಂತಹ ದೇವಿ ಕಳೀಲಿ ಅಂತ ಹೇಳಿ ಅದರಲ್ಲಿ ತಮ್ಮ ಒಂದು ಆಧ್ಯಾತ್ಮಿಕ ಕ್ರಿಯೆಯನ್ನು ಮಾಡ್ತಾರೆ, ಅದರಲ್ಲಿ ಮಿಂದು ಎದ್ದೇಳ್ತಾರೆ. ಇನ್ನು ಈ ಕಳಶ, ಕುಂಭಮೇಳದ ಆ ಒಂದು ಕಳಶದ ರೂಪದಲ್ಲಿ ನಾವು ನೋಡುವಂತಹ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ನಮಗೆ ಗೊತ್ತಿದೆ, ಕಳಸದಲ್ಲಿ ನಾವು <laughs> ದೇವರನ್ನ ಆಹ್ವಾನ ಮಾಡ್ತೀವಿ, ಕಳಸವನ್ನ ಗರ್ಭದ ರೀತಿ ನೋಡ್ತೀವಿ. ತಾಯಿ ಮಗುವನ್ನ ಗರ್ಭದಲ್ಲಿ ಇರಿಸಿದಾಗ ಅದು ಆಧ್ಯಾತ್ಮಿಕ ಲೋಕ ಮತ್ತು ಭೌತಿಕ ಲೋಕಕ್ಕೆ ಯಾವ ರೀತಿ ಒಂದು ಅವಿನಾಭಾವ ಸಂಬಂಧವನ್ನು ಬೆಸಗೆ ಮಾಡುತ್ತೆ ಅಂತ ನಮ್ಗೆಲ್ರಿಗೂ ಗೊತ್ತೇ ಇದೆ. ಇನ್ನು ಈ ಒಂದು ಮಹಾ ಕುಂಭಮೇಳದಲ್ಲಿ ನಾವೆಲ್ಲರೂ ಭಾಗವಹಿಸೋದ್ರ ಮೂಲಕ ನಾವು ಕೂಡ ಆ ಒಂದು ಆಧ್ಯಾತ್ಮಿಕ ಲೋಕ ಮತ್ತು ಭೌತಿಕ ಲೋಕ ಈ ಎರಡರ ನಡುವಿನ ಸೇತುವೆಯನ್ನು ಅನುಭವಿಸಬಹುದು. ಅದರ ಮೂಲಕ ಉನ್ನತವಾದಂತಹ ಒಂದು ಆಧ್ಯಾತ್ಮಿಕ ಉನ್ನತ ಸ್ಥಿತಿಗೆ ಹೋಗುವಂತಹ ಕ್ರಿಯೆಯನ್ನು ಮಾಡ್ಬೋದು ಅಂತ ನಂಬ್ತೀವಿ.
ಆದರೆ ನಾವು ಎಲ್ಲರೂ ಕೂಡ ಪ್ರಯಾಗ್ರಾಜಕ್ಕೆ ಆಲ್ರೆಡಿ ನಲವತ್ತು ಐವತ್ತು ಕೋಟಿ ಜನ ಹೋಗ್ತಾ ಇರೋ ಜಾಗಕ್ಕೆ ಹೋಗೋಕ್ಕೆ ಸಾಧ್ಯ ಆಗದೇ ಇರಬಹುದು. ಆದರೆ ನಮ್ಮ ಮನೆಗಳಲ್ಲೇ ಗಂಗಾ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಆ ಒಂದು ಜಗನ್ಮಾತೆಯ ಪ್ರಾರ್ಥನೆಯನ್ನ, ಗಂಗಾದೇವಿಯ ಪ್ರಾರ್ಥನೆಯನ್ನ ಮಾಡ್ತಾ ಎಲ್ಲ ರೀತಿಯ ತೀರ್ಥಕ್ಷೇತ್ರಗಳ ಆ ಒಂದು ನೀರು ಕೂಡ ನಮ್ಮ ಮನೆಯಲ್ಲೇ ಹರಿತಾ ಇರೋ ಹಾಗೆ ಮಾನಸಿಕ ಕಲ್ಪನೆ ಮಾಡ್ಕೊಳ್ತಾ ಆ ದೇವರ ಆರಾಧನೆ ಮಾಡ್ತಾ ನಾವು ಕೂಡ ಸ್ನಾನ ಮಾಡೋದ್ರಿಂದ ಖಂಡಿತವಾಗಿಯೂ ಪ್ರಯಾಗರಾಜಿಗೆ ಹೋಗಿ ಸ್ನಾನ ಮಾಡುವಷ್ಟು ಫಲ ಸಿಗುತ್ತೋ ಇಲ್ವೋ, ಆದರೆ ಮನಸ್ಸಿನ ಮೂಲಕ ಮಾಡಿದಾಗ ಪ್ರತಿ ನೀರು ಕೂಡ ತೀರ್ಥ ಆಗತ್ತೆ ಅಂತ ನಾವು ಹೇಳ್ತೀವಲ್ಲ. ಆದ್ರಿಂದ ನಿಮ್ಮ ರೀತಿಯಲ್ಲಿ ಇದನ್ನ ಆಚರಣೆ ಮಾಡೋದನ್ನು ಮರಿಬೇಡಿ. ನಾನು ಆಗಲೇ ಹೇಳ್ದಾಗೆ ಈ ಒಂದು ಸ್ಥಳದಲ್ಲಿ ಮೊದಲು ಸಾಧು ಸಂತರು ಬರ್ತಾರೆ, ಅಘೋರಿಗಳು ಬರ್ತಾರೆ, ದೇವಾನ್ ದೇವತೆಗಳು ಬರ್ತಾರೆ, ಮನುಷ್ಯ ರೂಪದಲ್ಲಿ ಎಷ್ಟೋ ಜನ ಕೋಟ್ಯಾಂತರ ಜನ ಭಾಗವಹಿಸ್ತಾರೆ. ಸೊ ಬೇರೆ ಬೇರೆ ಒಂದು ಆಧ್ಯಾತ್ಮಿಕ ಹಂತದಲ್ಲಿರುವಂತಹ ದೇವತೆಗಳಿಂದ ಹಿಡಿದು ಸಾಮಾನ್ಯದಲ್ಲಿ ಸಾಮಾನ್ಯ ಮನುಷ್ಯರವರೆಗೂ ಎಲ್ಲ ಭಾಗವಹಿಸೋದ್ರಿಂದ ಈ ಒಂದು ಸಮಾಗಮ ಇದೆಯಲ್ಲ, ಇದು ಇಡೀ ದೇಶ ಅಲ್ಲ, ಇಡೀ ಭೂಮಿಗೆ ಒಂದು ಆಶೀರ್ವಾದ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ನಮ್ಮ ರೀತಿಯಲ್ಲಿ ನಾವು ಕೂಡ ಇದನ್ನೆಲ್ಲರೂ ಆಧ್ಯಾತ್ಮಿಕವಾಗಿ ಆಚರಣೆ ಮಾಡೋಣ. ನಮಸ್ಕಾರ.